ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat ಸೇವಾಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ದೊಡ್ಡಾಗಮಂಗ್ಲ, ಗುಲಿಮಂಗ್ಲ ಅಲ್ದೇನೆ ಅದೇ ರೀತಿ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಜಾಗ ನೆಲಗುಲಿ ಟೂ ಮತ್ತೆ ತ್ರೀ ಕನಕಪುರ ರೋಡ್ ಅಲ್ಲಿ ಇರುವಂತದ್ದು. ಇದೇ ತರ ಪ್ರತಿ ಒಂದು ಸಂಚಿಕೆನಲ್ಲಿ ಒಂದಲ್ಲ ಒಂದು ಹೊಸ ವಿಚಾರಗಳನ್ನ ನಿಮ್ ಮುಂದೆ ತರ್ತಾ ಇರ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ನಿಮ್ಮ ಹತ್ರ ಒಂದು ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಒತ್ಕೊಳ್ಳಿ. ಹೊಸ ವಿಚಾರಗಳು ಪ್ರತಿ ಒಂದು ಸಂಚಿಕೆನಲ್ಲಿ ನಿಮ್ ಮುಂದೆ ಬರ್ತದೆ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ ಬನ್ನಿ. ಮಳೆ ಬರ್ತಾ ಇದೆ, ಬ್ಯೂಟಿಫುಲ್ ಲೊಕೇಶನ್. ಹಾಂ, ನೀವು ಡೋರ್ ಕ್ಲೋಸ್ ಮಾಡಿ. ಹ್ಞೂ, ಮಳೆ ಬರ್ತಾ ಇದೆ, ಭಾಳ ಚೆನ್ನಾಗಿದೆ. ಈಗ ಎಂಟ್ರಿ ಕೊಡ್ತಾ ಇದ್ದೀನಿ ನಾನು. ಇದು ನೋಡಿ, ಇನ್ನೂ ರೆಡಿ ಆಗ್ತಿದೆ, ಮಸ್ತಿದೆ ಮಾತ್ರ. ನೋಡಿ, ಒಂದು ಸೆಕೆಂಡ್ ಬರ್ತೀನಿ ಬರ್ತೀನಿ, ಯಾಕೆ ಟೆನ್ಷನ್ ತಗೊಂತ ಇದ್ದೀರಾ? ಮಾಮೂಲಿ ಮೊಬೈಲ್ ತಂದಿದ್ರೆ ನೀವೇನೋ ಓ ಅನ್ನೋರು, ನಾನು ದೊಣ್ಣೆ ಎತ್ಕೊ ಬರ್ತಾ ಇದ್ದೀನಲ್ಲ ಅದಕ್ಕೆ ನಿಮಗೆ ಭಯ. ಸೆಕ್ಯೂರಿಟಿ ಸಾಹೇಬ್ರು ನಾನು ರೆಕಾರ್ಡ್ ಮಾಡೋದು ನೋಡ್ಬಿಟ್ಟು ಏನಿದು ಅಂತ ಕೇಳ್ತಾವ್ರೆ. ಅದಕ್ಕೆ ನಾವು ಕನಕಪುರದಲ್ಲಿರೋ ಸ್ವಾಮಿ, ದೇವಗೆರೆನಲ್ಲಿ ಆಗೈತೆ ನಮ್ದು. ಹಾ, ನಾವು ಡಿ ಬಿ ಎಸ್ ಇಂದ ಬಂದಿರೋಂಥದ್ದು, ಡಿಜಿಟಲ್ ಭಾರತ್ ಸೇವಾ ಇಂದ. ಸೆಕ್ಯೂರಿಟಿ ಸಾಹೇಬ್ರು ಇಲ್ಲೇ ಕೂತವ್ರೆ. ಪಾಪ ನಾನು ಈ ದೊಣ್ಣೆ ಹಿಡ್ಕೊಂಡು ರೆಕಾರ್ಡ್ ಮಾಡ್ತಾ ಇರೋದಕ್ಕೆ ಭಯ ಬಿದ್ಬಿಟ್ರು, ಏನ್ ಸ್ವಾಮಿ ಅದು ಹಂಗೆ ಹಿಡ್ಕೊ ಬರ್ತಾ ಇದ್ದೀರಿ ಅಂತ. ನಾವು ಕನಕಪುರ ರೂಟಿಂದ ಬರ್ಬೋದಾಗಿತ್ತು, ನಾನು ಗೊಲ್ಲಲ್ಲಿ ರೂಟಿಂದ ಬಂದ್ಬಿಟ್ಟೆ, ಇನ್ನೂ ಒಳ್ಳೇದಾಯ್ತು. ನಾ ಇಲ್ಲ ಅಂದ್ರೆ ಹಂಗ್ ಸುತ್ಕೊಂಡು ಯಾರೇ ಬರ್ತಾರೆ ರೀ? ಕಾರಿನ ಕೀ ಎತ್ಕೊಂಡ್ರಾ? ಭಾಳ ಭಾಳ ಸ್ಮೈಲಿಂಗ್ ಫೇಸು ಈ ಮ್ಯಾನ್ ಅವ್ರದ್ದು. ಎಲ್ಲಿ ಅವ್ರು ನೀವು? ಆ ಕಗ್ಲಿಪುರದವ್ರೆ ರೀ, ನಾವು ಕನಕಪುರದವ್ರು, ಕೊಡ್ರಿ ಕೈಯ. ನಮ್ಮೂರ್ನವರೇ. ಈಗ ನನಗೆ ಇಲ್ಲಿ ರೆಡಿ ಇರೋಂಥದ್ದು ಯಾವ್ದೈತೆ ತೋರಿಸಿ ಈಗ. ಹಾಂ, ಸಿ ಎಸ್ ಎಸ್ ನೋಡಿ, ಹಾಂ, ಡಿಜಿಟಲ್ ಭಾರತ್ ಸೇವಾಯಿಂದ ಬಂದಿರೋದಪ್ಪ. ಹ್ಞೂ, ಇನ್ನೇನಾದರೂ ಬೇಕಪ್ಪ? ಇನ್ನೇನಾದರೂ ಬೇಕಾ? ಹಾಂ, ನೋಡಿ, ಇಬ್ಬರು ಸಾಹೇಬ್ರು ಕೇಳಿದ್ರು. ಏಯ್, ನಂದೇ ಚಾನಲ್ ಕಣಯ್ಯ, ನಗ ಒಳ್ಳೆ ನಿಮ್ಮ ಏಜಲ್ಲಿ ನಾವು ಎಷ್ಟು ಚುರುಕಾಗಿದ್ದೋಯ, ನೀವೇನಯ್ಯ ನೀನು?
ಕೆಲಸ ಮಾಡೋಣ ಸರ್ ನಾನು.
ಹಾಂ, ಮಾಡ ಪರವಾಗಿಲ್ಲ, ನಾವು ಕೆಲಸ ಮಾಡ್ತಾ ಇರೋದೆ. ಹ್ಞೂ, ಅವ್ರದ್ದು ಆಟ ಆಯ್ತು, ನಮ್ಮ ಕಗ್ಲಿ ಕಗ್ಲಿಪುರದವ್ರು ಅಂತ ನಾನು ಹೇಳಾಯ್ತಲ್ಲಿ.
ಅಂಕಲ್ ಒಂದು ವಿಡಿಯೋ ಮಾಡ್ರಿ ಸರ್ ಪಾಪ.
ಹ್ಞೂ, ಮಳೆ ಬರ್ತಾಯ್ತಪ್ಪ, ನಾವು ಮಳೆನಲ್ಲೇ ಬಂದಿದ್ದೀವಿ ತಂದೆ. ಇಲ್ಲ ಅಂದ್ರೆ ನಮ್ಗೆ ಸಂಬಳ ಕೊಡಲ್ಲ ಕಣಪ್ಪ.
ಒಂದೊಂದೇ ಇಲ್ಲ.
ಹಾ, ಕಾರಲ್ಲಿ ಬಂದಿರೋದು. ಸ್ವಲ್ಪ ಕತ್ಲೆ ಐತೆ. ಇದು ಪೂರ್ತಿ ವೈರಿಂಗ್ ಗೀರಿಂಗ್ ಎಲ್ಲ ಮಸ್ತ್ ಐತೆ, ಬ್ಯೂಟಿಫುಲ್. ಅಣ್ಣ ನಿಮ್ಮ ಹೆಸರು ಹೇಳಣ್ಣ? ನಾಗರಾಜ್. ನಾಗರಾಜ್ ಅಣ್ಣ ಅವರು ಬಾಗಿಲು ತೆಗೆದು ತೋರಿಸಿದ್ರು ಇವಾಗ. ಇದು single bedroom. Okay, single bedroom ಇದು. ಎಲ್ಲ ಕಡೆನೂ ಸೇಮೇ, ಏನು ಚೇಂಜಸ್ ಇಲ್ಲ ಇಲ್ಲಿ, ಅಂಥ ಚೇಂಜಸ್ ಏನಿಲ್ಲ, ಸೇಮ್ ಸಿಂಗಲ್ ಬೆಡ್ರೂಮು. ಇದು ಕಿಚನ್ನು, ಕಿಚನ್ನು ಭಾಳ ಚೆನ್ನಾಗೈತೆ, ಕಿಚನ್ ಚೆನ್ನಾಗೈತೆ, ಕಿಚನು ಚೆನ್ನಾಗೈತೆ, ಮತ್ತೆ ಇದು ಚೆನ್ನಾಗೈತೆ. ಆ ಡಿಜಿಟಲ್ ಭಾರತ್ ಸೇವಾ ಮಾಡ್ಕೊಳ್ಳಿ, ಕತ್ಲೆ ಆಗುತ್ತೆ ಬೇಗ. ಇಲ್ಲ ಇಲ್ಲ, ಆಯ್ತು ಆಯ್ತಾ, ಏನು ಬೇಡ. ಏ ಏನಪ್ಪ ಐಫೋನ್ ಕಣೆ ಅದು, ಟಾರ್ಚ್ ಏನಕ್ಕಪ್ಪ? ಹಾಂ, ಓ ಹಂಗೆ ಹ್ಞೂ ಆಯ್ತಾ. ಭಾಳ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ರು ನೋಡಿ. ಇದು ಇದು ಬಂದು ಸಿಮೆಂಟು, ಸಿಮೆಂಟಲ್ಲಿ ಹಾಕಿರೋವಂಥದ್ದು, ಸಿಮೆಂಟ್ ವಾಸ್ಕಲ್ಲು. ಆಚೆ ಕಡೆನೇ ನಿಮಗೆ ಕಾಲಿಂಗ್ ಬೆಲ್ಲು ಬ್ಯೂಟಿಫುಲ್ ಆಗೈತೆ. ಇದು ನೆಲಗುಳಿ, ಇದು ತಿಮ್ಮಣ್ಣ, ಇದು ನೆಲಗುಳಿ ಟೂ ಅಲ್ಲ? ಹಾ, ಭಾಗ ಮೂರು, ಅದು ಎರಡು, ಅದು ಎರಡು, ಇದು ಭಾಗ ಮೂರು. ಹಾ, ಅದೇ ಭಾಗ ಮೂರು ಇದು. ಓಕೆ, ಆ ಕಡೆ ಬಂದು ಎರಡು, ಎರಡಕ್ಕೆ ಆಮೇಲೆ ಹೋಗೋಣ, ಫಸ್ಟು ಮೂರು ನೋಡ್ಕೊಂಬರೋಣ. ಇದು same single bedroom, three hundred square feet ಅಲ್ಲ? Three hundred square feet. Thank you Thimmanna. So three hundred square feet. ಇಲ್ಲಿ ಬಂದರೆ ಇಲ್ಲಿ ಬ್ಯೂಟಿಫುಲ್ ಆಗಿ ಲೈಟ್ಸ್ ಎಲ್ಲ ನೋಡಿ. ಇಲ್ಲಿ ಭಾಳ ಡಿಮ್ಯಾಂಡ್ ಇದೆ ರೀ ನೆಲಗುಳಿನಲ್ಲಿ, ಭಾಳ ಚೆನ್ನಾಗಿದೆ. ಲೈಟ್ ಎಲ್ಲ ಇವಾಗಲೇ ಹಾಕ್ಬಿಟ್ಟಿದ್ದಾರೆ ನೋಡಿ. ಸೇಮ್ ಅದೇ ಥರ ಟಿ ವಿದು ಪ್ಲಗ್ಗು ಬ್ಯೂಟಿಫುಲ್, ಒಳ್ಳೆ ಕ್ವಾಲಿಟಿ ಹಾಕಿದ್ದಾರೆ. ಒನ್ ಆ್ಯಂಡ್ ಹಾಫ್ ಸ್ವಿಚ್ಚು. ನಾನಿಲ್ಲಿ ಸ್ಟ್ಯಾಂಡ್ ಹಂಗೆ ಬಿಟ್ಬಿಟ್ಟೆ, ಆಮೇಲೆ ರೆಕಾರ್ಡಿಂಗ್ ಇಟ್ಕೊಳ್ಳೋಣ ಅಂತ, ರೆಕಾರ್ಡಿಂಗ್ ಆಮೇಲೆ ಮಾಡ್ಕೊಳ್ಳೋಣ, ಮರ್ತೋಗುತ್ತೆ ಹುಷಾರು ಆಮೇಲೆ. ಓಕೆ ನೋಡಿ, ಸ್ಪೇಷಿಯಸ್ ಕಿಚನ್, ಆರಾಮಾಗಿ ಹೋಗ್ತಾ ಇದ್ದೀನಿ. ಈ ಜಾಗದಲ್ಲಿ ಖಾಲಿ ಬಿಟ್ಟವ್ರೆ. ಇಲ್ಲಿ ಬೇಕಾದ್ರೆ ನೀವು ಫ್ರಿಡ್ಜ್ ಹಾಕೊಳ್ಳಿ. ಫ್ರಿಡ್ಜ್ ಹಾಕೊಂಡು ನೋಡಿ ಎಷ್ಟು ದೊಡ್ಡದಾಗಿದೆ. ನೀವು ಗ್ಯಾಸ್ ಸ್ಟವ್ ಇಟ್ಕೊಂಡ್ರು ಇನ್ನ ಇನ್ನ ಅರ್ಧ ಅಡಿ ಉಳ್ಕೊಳುತ್ತೆ. ಇಲ್ಲಿ ಕರೆಕ್ಟಾಗಿ ನಿಮಗೆ ವಾಶ್ ಬೇಸಿನು. ಇದು ಬಂದು ಏನಕ್ಕೆ ಇದು ಮಿಕ್ಸಿಗೆ ಹಾಕೋಬೋದಲ್ವಾ? ಇನ್ನೊಂದು ಪ್ಲಗ್ ಕೊಡ್ಬೇಕಾಗಿತ್ತು, ಅಲ್ಲಿ ಪ್ಲಗ್ ಕೊಟ್ಟಿಲ್ಲ. ಇಲ್ಲಿ ಲೈಟ್ ಕೊಟ್ಟಿದ್ದಾರೆ. ನೀರು ಬರ್ತಾ ಇದೆಯಾ? ಹಾ, ನೀರು ಬರ್ತಾ ಇದೆ ಅಪ್ಪು, ನೀರಿದೆ. ಹಾ, ಇಲ್ಲಿ ವೆಂಟಿಲೇಷನ್ ಪ್ಲಸ್ ಇಲ್ಲಿ ಎಕ್ಸಾಸ್ಟ್ ಜಾಗ ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಜಾಗದಲ್ಲಿ ನೆಲಗುಳಿನಲ್ಲಿ ಒಂದು ವಿಶೇಷವಾದಂತ ವಿಚಾರ ಏನಂತ ಅಂದ್ರೆ ಎಷ್ಟು ಕ್ಲೀನ್ ಆಗಿದೆ ಯುಟಿಲಿಟಿ ರೂಮ್ ಅಂದ್ರೆ ನೋಡಿ, ನೆಲಗುಳಿನಲ್ಲಿ ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಯುಟಿಲಿಟಿ ರೂಮು. ಇಲ್ಲೇನೆ ನಿಮ್ಗೆ ಸ್ಪೇಷಿಯಸ್ ಕಿಚನ್, ಕಿಚನ್ ಸ್ಪೇಸ್ ಸಿಕ್ತು. ಕಿಚನ್ಗೆ ಸ್ಪೇಸ್ ಸಿಗೋದು ಅಲ್ದೇನೆ ಯುಟಿಲಿಟಿ ರೂಮ್ ಕ್ಲೀನ್ ಆಗಿದೆ, ಆಯ್ತಾ? ನೋಡಿ ಯುಟಿಲಿಟಿ ರೂಮ್ ಆರಾಮಾಗಿ ಒಳಗಡೆ ಬಂದೆ. ಇಲ್ಲೇನೋ ಚೆನ್ನಾಗೈತೆ, ಏನೋ ಪೈಪ್ ಗೀಪ್ ಹೋಗೈತೆ ಅಂತ ಜಾಗ ಬಿಟ್ಟವ್ರೆ, ಕುತ್ಕೊಳ್ಳೋಕ್ ಜಾಗ ಐತೆ, ಕುತ್ಕೊಂಡೇ ತೋರಿಸ್ತೀನಿ. ಇದು ಯಾವ್ದೋ ಮೆಟಲ್ ಇದು. ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಇಕ್ಕೋಬಹುದು. ವಾಷಿಂಗ್ ಮಿಷಿನ್ ಇಕ್ಕೊಂಡ್ರೆ ಇಲ್ಲೇ ಆನ್ ಅಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾನೆ. ಇಲ್ಲಿ ಪೈಪ್ ಬಂದಿದೆಯಲ್ಲ, ಅದಕ್ಕೋಸ್ಕರ ಇದು ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಈ ತರ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೀ ಟ್ಯಾಪ್ ಹಾಕಿದ್ದಾರೆ. ಈ ಟ್ಯಾಪ್ಗೆ ನೀವು ಟೀ ಹಾಕೊಂಡು ಈ ಕಡೆ ಬೇಕಾದ್ರೆ ವಾಷಿಂಗ್ ಮಿಷಿನ್ ಹಾಕೊಂಡು ಕ್ಲೀನ್ ಹಾಕೋಬಹುದು. ನೀರು ಇಲ್ಲೂ ನೀರು ಇಲ್ಲಿ ಬರ್ತಾ ಇಲ್ಲ, ಇಲ್ಲೆಲ್ಲೋ ಆನ್ ಮಾಡ್ಬೇಕನ್ನೋ ಮೋಸ್ಟ್ಲಿ. ವೆಂಟಿಲೇಷನ್ ಚೆನ್ನಾಗಿದೆ ನೋಡಿ, ವೆಂಟಿಲೇಷನ್ ಚೆನ್ನಾಗಿದೆ ಇಲ್ಲಿ. ಓಕೆ, ಇಲ್ಲಿ ಸಜ್ಜ ಇಲ್ಲಿಲ್ಲ, ಇಲ್ಲಿ ಸಜ್ಜ ಐತೆ ನೋಡಿ, ಇಲ್ಲಿ ಮಸ್ತ್ ಸಜ್ಜ ಇದೆ, ಸಜ್ಜಾಗೇನು ತೊಂದರೆ ಇಲ್ಲ. Then ಇಲ್ಲಿ ಎಲ್ಲರೂ ನಮಗೆ ಭಾಳ ಹೆಲ್ಪಿಂಗ್ ನೇಚರ್ ಆಗಿ ಸಿಕ್ಕಿದ್ರು. ಇಲ್ಲಿ ನೋಡಿ, ಇಲ್ಲೊಂದು ಸ್ವಿಚ್ ಇದೆ, ಬ್ರೈಟ್ನೆಸ್ ಇದೆ ಅಲ್ಲ, ಇಲ್ಲೊಂದು ಸ್ವಿಚ್ ಇದೆ. ಆಮೇಲೆ ವಾ ಇದು ಬಾತ್ರೂಮು ಚೆನ್ನಾಗಿದೆ, ನೀರು ಬರ್ತಾ ಇದೆಯಾ? ಇಲ್ಲೂ ಬರ್ತಾ ಇಲ್ಲ, ಮೋಸ್ಟ್ಲಿ ಕ್ಲೋಸ್ ಮಾಡಿದ್ದಾರೆ, ಆಯ್ತಾ. ಇಲ್ಲೂ ಸ್ಪೇಷಿಯಸ್ ಆಗೈತೆ, ಡೋರ್ ಬಂದು ಇದ್ರದ್ದು ಹಾಕಿದ್ದಾರೆ. ಪ್ಲಸ್ ಇದು two way light, two way light ಕೊಟ್ಟಿದ್ದಾನೆ. ಇದು ಎಲ್ಲ ಕಡೆ ಲೈಟ್ ಕೊಟ್ಟಿದ್ದಾರೆ. ಟಾಯ್ಲೆಟ್ ರೂಮು ಚೆನ್ನಾಗಿದೆ ನೋಡಿ ಜಾಗ. ನಾನು ಇಲ್ಲಿ ನಿಂತ್ಕೊಂಡು ಹಿಂಗಂತ ಅಂತ ಅಂದ್ರೂ ಹೆಚ್ಚು ಕಡಿಮೆ ಎಷ್ಟು ಬರುತ್ತೆ, ಒಂದು ಎರಡು ಮೂರು ಮೂರು ಮೂರುವರೆ ಅಡಿ ಬರುತ್ತೆ ಒಳಗಡೆ ಸ್ಪೇಸು. ಇಲ್ಲೊಂದು ಬಕೆಟ್ ಇಕ್ಕೊಂಡು ಟಾಯ್ಲೆಟ್ ರೂಮ್ ಚೆನ್ನಾಗೈತೆ. ಓ ನೀರು ಐತಪ್ಪ, ನೀರು ಐತೆ, ಬತ್ತಾಯ್ತು ನೀರು. ಹ್ಮ್ ಇದನ್ನು ಅದೇನಂತಾರೆ ಅದಕ್ಕೆ, ಏನ್ರಿ ಇದು ಫ್ಲಶ್ಶು, ಇದು ಆನ್ ಮಾಡಿಲ್ಲ ಅಲ್ಲ, ಆನ್ ಮಾಡಿದ್ರೆ ಬರ್ತದೆ. ಹ್ಮ್ ಓಹೋ ಹೋ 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 ಹೋ, ಇದು ನಮ್ಮ ಬೆಡ್ರೂಮ್. ಹಾ ಚೆನ್ನಾಗೈತೆ ನೋಡಪ್ಪ. ಇವಾಗಲೇ ಗಿಡ ಗಿಡ ಎಲ್ಲ ಹಾಕ್ಬಿಟ್ಟವ್ರೆ, ಮಸ್ತ್ ಮಸ್ತ್ ಗಿಡ ಹಾಕಿದ್ದಾರೆ. ಇದು ನೆಲಗುಳಿ ತ್ರೀ, ಇದು ಆ ಮುಂದ್ಗಡೆ ಕಾಣ್ತಾ ಇರೋದು ನೆಲಗುಳಿ ಟೂ. ಇದಕ್ಕೆ ಒಳ್ಳೆ ವೆಂಟಿಲೇಷನ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲೊಂದು ಲೈಟ್ ಕೊಟ್ಟಿದ್ದಾರೆ. ನಾನು ಅಲ್ಲಿ ನಿಮಗೆ ಪಿಲ್ಲರಿನಲ್ಲಿ ತೋರಿಸ್ದಂಗೆ ನೀವು ಬೇಕಾದ್ರೆ ಇಲ್ಲಿ ಒಂದು ವಾಲ್ ರೂಫ್ ಮಾಡಿಸ್ಕೊಬೋದು. ಇಲ್ಲಿ ನಿಮ್ ಬೆಡ್ ಬರುತ್ತೆ, ಅಲ್ಲಿ ಫ್ಯಾನ್ ಬರುತ್ತೆ. ಅಂಡ್ ಫ್ಯಾನ್ಗೆ ಪಕ್ಕದಲ್ಲೇ ನಿಮ್ಗೆ ಆನ್ ಅಂಡ್ ಆಫ್ ಸ್ವಿಚ್ ಇದೆ ಲೈಟ್ಗೆ ಮತ್ತೆ ಇದಕ್ಕೆ. ಆಮೇಲೆ ನಿಮ್ಗೆ ಚಾರ್ಜರ್ ಗೀರ್ಜರ್ ಬೆಡ್ ಪಕ್ಕದಲ್ಲೇ ಬೇಕು ಅಂದ್ರೆ ಇಲ್ಲೇ ಇದೆ, ಆಯ್ತಾ. ಇದೊಂದು ಮುಂದ್ಗಡೆ ಇರುವಂತಹ ವಾಸ್ಕಲ್ ಬಂದು ನಿಮ್ಗೆ ಅದು ಸಿಮೆಂಟಲ್ಲಿ ಮಾಡಿರೋಂಥದ್ದು. ಇದನ್ನು ಸಿಮೆಂಟಲ್ಲೇ, ಇದು ಹೌದು, ಇದು ಸಿಮೆಂಟಲ್ಲೇ ಮಾಡಿರೋಂಥದ್ದು. ನೋಡಿ ಎಲ್ಲ ಫಿನಿಶಿಂಗ್ ಹೆಂಗೈತೆ, ಬ್ಯೂಟಿಫುಲ್ ಫಿನಿಶಿಂಗು. ಹಾಲು ಚೆನ್ನಾಗಿದೆ, ಕಿಚನ್ ಚೆನ್ನಾಗಿದೆ. ಇದು single bedroom, Nellaguli three single bedroom. Okay, Nellaguli three single bedroom ಇದು. ಇನ್ನು ಒಳಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ಈ ಐಟಮ್ ನಮ್ದು ಶೂಟಿಂಗ್ಗೆ ಬೇಕಾಗಿರುವಂಥ ಐಟಮ್ ಇದು.
ಇಲ್ಲಿ ನಾನು ನಿಮಗೆ ಈ ಕಡೆ ಗಂಟ ಕಾರ್ನರ್ ಕರ್ಕೊಂಡು ಹೋಗ್ತೀನಿ. ಸೇಫ್ಟಿ ಪ್ರಿಕಾಷನ್ಸ್ ಪ್ರತಿಯೊಂದು ತಗೊಂಡಿದ್ದಾರೆ, ಭಾಳ ಚೆನ್ನಾಗಿದೆ. ಈ ಕಡೆ ಆ ಅಲ್ಲಿ ಹಿಂದ್ಗಡೆ ಡಬಲ್ ಬೆಡ್ರೂಮ್ ಇದೆ ಅಲ್ಲ? ಯಾವ ಯಾವ ಕಡೆಯಿಂದ ಅಲ್ಲಿಂದ ಹೋಗೋದಾ? ಓಕೆ, ತುಂಬಾ thanks, ತುಂಬಾ thanks ನಾಗರಾಜಣ್ಣ, ತುಂಬಾ thanks. ನಾಗರಾಜಣ್ಣ ಅವ್ರು ಹೇಳಿದ್ರು ನಾನು ಇದಕ್ಕೆ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಡಬಲ್ ಬೆಡ್ರೂಮ್ ಅಲ್ಲಿ ತೋರಿಸ್ತೀನಿ ನಾನು. ಅಪ್ಪ ನಮ್ಮ ಹೆಂಗಸರು ಹಿಡ್ಕೊಂಡು ಬರ್ತಾ ಇದ್ದಾರೆ, ಅವ್ರ ಕೈ ನೋವು ಬಂದ್ಬಿಡ್ತದೆ ಆಮೇಲೆ ಆಮೇಲೆ ನನಗೆ ಬೈತಾರೆ. ಇಲ್ಲ ಅವ್ರಿಗೆ ಫಿಟ್ ಮಾಡಿಕೊಟ್ಬಿಡ್ತೀನಿ. ಈಗ ಕಟ್ ಮಾಡ್ತೀನಿ ಈಗ. ಸುಮ್ಮನೆ ಈಗ ಡಬಲ್ ಬೆಡ್ರೂಮ್ ಕಡೆ ಕರ್ಕೊಂಡು ಹೋಗ್ತೀನಿ ನಾನು. ಇದು ಸಿಂಗಲ್ ಬೆಡ್ರೂಮು ಫ್ರಂಟಲ್ಲಿ ಇರೋದು. ಇದು ನೆಲಗುಳಿ ತ್ರೀ ಆಯಿತಾ. ಇಲ್ಲಿ ನೋಡಿ ಲಿಫ್ಟ್ ಫೆಸಿಲಿಟಿ, ಲಿಫ್ಟ್ಗೆ ಬೇಕಾಗಿರೋಂಥ ಫೋನ್ ಫೆಸಿಲಿಟಿ. ಅದಕ್ಕೆ ನೋಡಿ ಇದೂ ಅಷ್ಟೇ ಮೆಟೀರಿಯಲ್ ನೋಡಿ, ನಾನು ಫಸ್ಟೇ ಹೇಳಿದೆ ಒಳ್ಳೆ ಮೆಟೀರಿಯಲ್ ಹಾಕಿದ್ದಾರೆ. ಇನ್ನು ಹತ್ರದಲ್ಲೇ ತೋರಿಸ್ತೀನಿ ನೋಡಿ. ಇದು ಲಿಫ್ಟ್ಗೆ ಓಕೆ, ಶಿನ್ಲರ್ ಅಂತ ಏನೋ ಬರುತ್ತೆ, ಭಾಳ ಒಳ್ಳೆ ಕಂಪ್ನಿ ಹಾಕಿದ್ದಾರೆ. Phone facility, emergency phone facility plus ಇದು ಎಮರ್ಜೆನ್ಸಿಗೋಸ್ಕರ ಹಾಕಿದ್ದಾರೆ. ಇದು ನೆಲಗುಲಿ ತ್ರೀ. ಹಿಂದ್ಗಡೆ ಪಾರ್ಕಿಂಗ್ ಎಲ್ಲ ರೆಡಿ ಆಗ್ತಾ ಇದೆ, ಕೆಲಸಗಳೆಲ್ಲ ಭಾಳ ಫಾಸ್ಟಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಇದು ಬಂದು ನೆಲಗುಲಿ ತ್ರೀ. ಇಲ್ಲಿ ಫ್ರಂಟಲ್ಲಿ ಬಂದು ಸಿಂಗಲ್ ಬೆಡ್ರೂಮ್. ನಾನು ನಿಮಗೆ ಇಲ್ಲಿಂದನೇ ತೋರಿಸ್ತೀನಿ. ಇದು ಬಂದು ಸಿಂಗಲ್ ಬೆಡ್ರೂಮು ನೋಡಿ, ಸಿಂಗಲ್ ಬೆಡ್ರೂಮ್, ಇದು ಸಿಂಗಲ್ ಬೆಡ್ರೂಮ್. ಓಕೆ, ಅದೇ ಇದು ಇದು ಸಿಂಗಲ್ ಬೆಡ್ರೂಮ್ ಸೇಮ್ ಅದೇನೆ ನಾನು ನಿಮಗೆ ಈ ಕಡೆ ತೋರಿಸ್ತೀನಿ. ಇಲ್ಲಿ ಒಳಗಡೆಯಿಂದಾನೆ, ಎಲ್ಲಿಂದ ಹ್ಞೂ ಈ ಕಡೆಯಿಂದ ಜಾಗ ಇದೆ, ಹಿಂಗೆ ಹೋಗೋಣ. ಈ ಕಡೆ ಜಾಗ ಇದೆ, ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇವಾಗಲೇ ಆಗ್ಬಿಟ್ಟಿದೆ. ಆ ಕಡೆ ರೋಡ್ ಮಾತ್ರ ರೆಡಿ ಆಗಬೇಕು, ಈ ಕಡೆ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಆಗಿದೆ. ಭಾಳ ಕ್ಲೀನ್ ಆಗಿದೆ, ಸೇಫ್ಟಿ ಸೆಕ್ಯೂರಿಟೀಸ್ ಎಲ್ಲ ಪ್ರತಿಯೊಂದು ಮಸ್ತಿದೆ ನೋಡಿ. ಸೇಫ್ಟಿಗೆ ಇಲ್ಲಿ ಬೇಕಾಗಿರೋಂಥದ್ದು ಇದು ಸೇಫ್ಟಿ, ಅದಕ್ಕೆಲ್ಲ ಲಾಕ್ ಆಗಿದೆ. ಇಲ್ಲಿ ನೋಡಿ, ಇಲ್ಲೂ ಲಿಫ್ಟು, ಲಿಫ್ಟ್ ಫೆಸಿಲಿಟಿ ಪ್ರತಿಯೊಂದು ಇದೆ. ಜಾಸ್ತಿ ಹೊತ್ತು ಲೇಟ್ ಮಾಡೋದು ಬೇಡ, ಯಾಕಂದರೆ ಈಗ ನೆಲಗುಳಿ ಟೂದು ನಾನು ತೋರಿಸ್ತೀನಿ. ಇದು ಡಬಲ್ ಬೆಡ್ರೂಮ್ದು ಫಸ್ಟ್ ತೋರಿಸ್ಬಿಡ್ತೀನಿ ಬೇಗ ಬೇಗ. ಹಿಂದ್ಗಡೆ ಒಂದಿದೆ ನೋಡಿ, ಇಲ್ಲೊಂದು ಓಪನ್ ಆಗಿದೆ. ಹ್ಞೂ ಇದು ಸಿಂಗಲ್ ಬೆಡ್ರೂಮೇನೆ, ಇದು ಸಿಂಗಲ್ ಬೆಡ್ರೂಮೇ ನೋಡಿ, ಇದೆಲ್ಲ ಸಿಂಗಲ್ ಬೆಡ್ರೂಮು ಆಯಿತಾ. ಸೇಮ್ ಅದೇ ಥರನೇ ನಿಮ್ಗೇನಂತಂದರೆ ಯುಟಿಲಿಟಿ ರೂಮ್ ಮಾತ್ರ ಮಸ್ತ್ ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ. ಇದ್ರ ಹಿಂದ್ಗಡೆ ಇದೆ, ಇದು ಸಿಂಗಲೇ, ಅದ್ರ ಹಿಂದೆ ಇದೆ. ನಡೀರಿ, ಆ ಕಡೆ ನಡೀರಿ.
ಹ್ಮ್ ನೋಡಿ, ಇದು ಸಿಂಗಲ್ ಬೆಡ್ರೂಮ್ ತೋರ್ಸಿದ್ನಲ್ಲ ನೋಡಿ, ಎಂಟ್ರೆನ್ಸು ಇದೆಲ್ಲ ರೆಡಿ ಆಗ್ತಾ ಇದೆ. ಭಾಳ ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಕೆಲಸ ನಡೀತಾ ಇದೆ ನೋಡಿ, ಕೆಲಸ ಮಾಡ್ತಾ ಇದ್ದಾರೆ ಕಾಂಟ್ರಾಕ್ಟರ್ ಅವರೆಲ್ಲ. ಅವರು ನಮ್ಮ ತಿಮ್ಮಣ್ಣ ಅವರು ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಇವರು ಕೆಲಸ ಮಾಡ್ತಾ ಇದ್ದಾರೆ. ಸರ್ ಕನ್ನಡನ ಹಿಂದಿನ ಸರ್? ಹಿಂದಿ ಹಿಂದಿ ವಾಲೆ ಹೈ, ಕहाँ के रहने वाले हैं सर? Very good. Orissa बोत्तो खाइबू, मेरे को उतना नहीं आता है, परवाह नहीं है, काम चल रहा है सर।
हाँ सर, इधर थोड़ा काम बैलेंस चल रहा है, हो जाएगा।
अच्छा, नहीं नहीं, वो चल रहा है, काम तो चल रहा है। मैं हाँ फिनिश हो गया है,
नहीं, काम हो गया, ऑलरेडी फिनिश हो गया। थोड़ा छोटा मोटा कुछ काम है, उसको रिपेयरिंग करके जा रहे हैं।
छोटा मोटा। हाँ हाँ हाँ, मैंने भी देखा है, क्योंकि हमारा डिजिटल भारत सेवा का चैनल है, यूट्यूब का चैनल। मैं हर जगह अपना R G H C L से जो मिल रहा है, सुविधा मिल रहा है लोगों को, वो मैं बता रहा हूँ। तो सब लोगों को लेने के लिए मैं रिक्वेस्ट भी कर रहा हूँ, क्योंकि हमारा कर्नाटका गवर्नमेंट से जो R G H C L से दे रहा है उनको धन्यवाद दे के जो हम लोग मिडिल क्लास वाले लोगों को जो घर मिल रहा है बहुत अच्छा है। इतना पैसा में इतना अच्छा घर कहीं कोई नहीं मिलेगा, कहीं नहीं मिलेगा। अच्छा काम कर रहे हैं। ये डबल डबल बेडरूम कहाँ पे है?
उधर ये सिंगल बेडरूम ये हो गया, ये काम ऑलरेडी फिनिश हो गया।
हाँ हाँ पीछे, हाँ ये पूरा सिंगल बेडरूम। अच्छा अच्छा, अभी वो वो पीछे वाला का डबल बेडरूम, पीछे डबल बेडरूम।
इधर छोटा मोटा बस पीछे बेडरूम।
हाँ ಎಸ್ ಟಿ ಪಿ ಇದೆಯಾ? ಹಾ ನೋಡಿ, ಇಲ್ಲಿ ಎಸ್ ಟಿ ಪಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ರೆ, ನಾನು ಇದ್ರ ಮುಂಚೆನೂ ಹೇಳಿದ್ದೀನಿ, ನೀರನ್ನ ಹಾ ಮ ಜಾਉਂಗ ಜಾਉਂಗ ಯಹಾಂ ಸೆ ದಿಖಾಕೆ ವಹಾಂ ಪೆ ಜಾਉਂಗ. ನೋಡಿ ಯಾವ ತರ ಮಾಡಿದ್ದಾರೆ ಅಂದ್ರೆ, ಎಲ್ಲರೂ ಹೇಳ್ತಾರೆ ನೀರಿನ ಫೆಸಿಲಿಟಿ ಪ್ರಾಬ್ಲಮ್ ಹಂಗೆ ಅಂತ, ಯಾವ ಪ್ರಾಬ್ಲಮು ಇಲ್ಲ. ಎಸ್ ಟಿ ಪಿಗೆ ಅಂತಾನೆ ಒಂದು ಯೂನಿಟ್ ಪೂರ್ತಿ ಎಲ್ಲಾ ಕಡೆನೂ ಅಷ್ಟೇನೆ. ಗುಳಿಮಂಗಲದಲ್ಲೂ ನಿಮ್ಗೆ ಎಸ್ ಟಿ ಪಿ ಯೂನಿಟ್ ಯಾವ ತರ ಮಾಡಿರ್ತಾರೆ ನೋಡಿ, ಆ ತರ ಎಸ್ ಟಿ ಪಿ ಯೂನಿಟ್ ನೋಡಿ ಇಲ್ಲಿ ಹೆಂಗ್ ಮಾಡಿದ್ದಾರೆ, ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಎಲ್ಲರಿಗೂ ನೀರಿನ ವ್ಯವಸ್ಥೆ ಮಾಡೋದಕ್ಕೋಸ್ಕರ ಇದು ಎಸ್ ಟಿ ಪಿ ಯೂನಿಟ್ ಇದು ಭಯಂಕರವಾಗಿ ಮಾಡಿದ್ದಾರೆ, ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡಿ ನಾಗರಾಜಣ್ಣ ಬಂದು ನಮ್ಗೆ ಕ್ಲೀನಾಗಿ ಗೈಡ್ ಮಾಡ್ತಾ ಇದ್ದಾರೆ, ಹಿಂಗಲ್ಲ ಹಿಂಗೆ, ಈ ತರ ಇದೆ, ಈ ತರ ವ್ಯವಹಾರಗಳಿದೆ, ಈ ತರ ಕೆಲಸ ನಡೀತಾ ಇದೆ, ಪ್ರತಿಯೊಂದು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ತಾಳ್ಮೆ ಇರ್ಬೇಕ್ರಿ. ಒಂದ್ ಕಡೆ ಹಾಕಿದ್ಮೇಲೆ ಗೌರ್ಮೆಂಟಿನ ಕೆಲಸ ಅಲ್ಲಿಂದ ಹಿಂದೆ ಹೋಗ್ಬೋದಲ್ಲ. ತುಂಬಾ thanks ನಾಗರಾಜಣ್ಣ. ನಾಗರಾಜಣ್ಣ ಒಂದ್ಸತಿ ಹಿಂಗೆ ಆಯ್ ಅನ್ಬಿಡಿ. ಹಾ ಹಂಗೆ ಇರಿ, ಹಂಗೆ ಇರಿ, ಇನ್ನೊಂದ್ಸತಿ ಇನ್ನೊಂದ್ಸತಿ. ನಾಗರಾಜಣ್ಣ ಅವ್ರು ತುಂಬಾ thanks ನಾಗರಾಜಣ್ಣ, ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಅವರು, ಕ್ಲೀನಾಗಿ ಹೇಳ್ಕೊಟ್ರು ನಮಗೆ. ನೋಡಿ ಎಸ್ ಟಿ ಪಿದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಬೇಕಾಗಿರುವಂಥ ಸೌಕರ್ಯಗಳು ನಮ್ಮ ಜನಗಳಿಗೆ, ನಮ್ಮ ಕರ್ನಾಟಕದಲ್ಲಿರುವಂಥ ಬ್ಯಾಂಗ್ಳೂರು ಜನತೆಗೆ ಐದು ವರ್ಷಕ್ಕಿಂತ ಹೆಚ್ಚಾಗಿ ಇರುವಂಥವ್ರು ಯಾರ್ಯಾರಿದ್ದೀರಾ ಅವ್ರಿಗೆ ಈ ಸುವಿಧೆನ ಕೊಡ್ತಾ ಇರೋಂಥದ್ದು. ದಯವಿಟ್ಟು ಇದು ಈ ಸದಾವಕಾಶನ ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ ಹಿಂದ್ಗಡೆ ಇದೆಯಲ್ಲ ಅದು ಬಂದು ನಿಮಗೆ ಡಬಲ್ ಬೆಡ್ರೂಮ್ ನೋಡಿ ಕಾಣ್ತಾ ಇದೆ ನೋಡಿ, ಬೃಹತ್ಕಾರವಾಗಿ ದೊಡ್ಡದಾಗಿ ದೊಡ್ಡದಾಗಿ ಕಾಣ್ತಾ ಇದೆಯಾ? ಈ ಹಿಂದ್ಗಡೆ ಇರೋಂಥದ್ದು ನಾನು ಇದನ್ನ ಝೂಮ್ ಮಾಡಿ ತೋರಿಸ್ತೀನಿ. ಇದು ಬಂದು ನಿಮಗೆ ಡಬಲ್ ಬೆಡ್ರೂಮ್ ಆಯ್ತಾ. ಈ ಕಡೆ ಮುಂದ್ಗಡೆದೆಲ್ಲ ಸಿಂಗಲ್ ಬೆಡ್ರೂಮ್, ಈ ಕಡೆ ಎಲ್ಲ ಇದು ಎಸ್ ಟಿ ಪಿ ಇದು. ಓಕೆ, हाँ, अच्छा, वो डबल बेडरूम है ना। आपका नाम क्या बोला सर? नहीं नहीं बोलिए, अयो हमारे चैनल्स के सब लोगों को आपका काम के बारे में मालूम होगा। परिश्रम जो आदमी करता है उसको अहमियत देना पड़ता है भाई। आपका शुभ नाम क्या है?
अशोक कुमार प्रधान।
आ अशोक कुमार प्रधान। प्रधान मतलब वन, वन मतलब फर्स्ट। अशोक कुमार जी,
अंदर का सर, अंदर का फोटो उठाएगा पूरा।
अ, अंदर क्या क्या है?
मशीनरी है पूरा।
अच्छा, एक बार देखते हैं, चलिए देखते हैं, चलिए। ಅಶೋಕ್ ಕುಮಾರ್ ಅವರು ನಮಗೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. Ashok Kumar ji, he is from Orissa, very helping nature, and he told that everything has been finished and S T P is the most important thing which is needed by our each and every flat. S T P ಅನ್ನೋದು it's a water purification center. This is the center where everything goes in a proper manner. See, thanks to R G R H C L that they have provided me to take this S T P control panel. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲದಕ್ಕೂ ಸಪ್ರೇಟಾಗಿ ಮೋಟರ್ಸ್ ಇದೆ. ಆಮೇಲೆ ಒಳಗಡೆ ಎಷ್ಟು ದೊಡ್ಡದಾಗಿ ಪ್ಯೂರಿಫಿಕೇಷನ್ಗೆ ಜಾಗ ಕೊಟ್ಟಿದ್ದಾರೆ ನೋಡಿ, ಎಷ್ಟು ದೊಡ್ಡದಾಗಿದೆ ಒಳಗಡೆ ಅವ್ರಿಗೆ ಅಂತ ಕೌಂಟರು. ಇಲ್ಲಿ ನೋಡಿ ಎಷ್ಟು ಮೋಟರ್ಸ್ ಇದೆ, ಒಂದು ಎರಡು ಮೂರು. ಇಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಇದೆ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.